ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನ್ ಸ್ಪೆಷಲ್ ಮಾಡೇವಂತಂದ್ರಿ, ಇವತ್ ನೋಡ್ರಿ ಪರೋಟ ಮಾಡೇವ್ರಿ ನಾವ್. ಎದ್ರ ಪರೋಟ ಅಂದ್ರ ಆಲೂ ಪರೋಟ ರೀ. ಹೆಂಗ್ ಮಾಡ್ಬೇಕ ಹೋಟೆಲ್ ಸ್ಟೈಲ್ ಹೆಂಗ ಅಂತಂದ್ರ ಈಗ ಬರ್ರಿ ಹೆಂಗ್ ಮಾಡ್ದಂತ ಹೇಳಿ ನೋಡೋಣಂತ. ಫಸ್ಟಿಗೆ ಬಟಾಟಿನ ಕುಕ್ಕರ್ ಹೊಡಸಿಟ್ಕೊಂಡಿದ್ದಾರೆ ಒಂದ್ ಎರಡಿಂತ್ರ ಮೂರ್ ಸೀಟಿ. ಅವನೀಗ ಸಿಪ್ಪಿನ ಕರೆಕ್ಟ್ ಹಂಗ ಒಂದ್ ಸ್ವಲ್ಪ ಆರ ಆದ್ಮ್ಯಾಗ ಚಲೋತ್ನಂಗ ಸುಲ್ಕೊಳ್ಳೋಣಂತ್ರಿ. ಈಗ ನೋಡ್ರಿ ಸಿಪ್ಪಿ ಸುಲ್ಕೊಂಡ್ವಿ ನಾವು. ಈಗ ಇದನ್ನ ಚಲೋತ್ನಂಗ ಸ್ಮ್ಯಾಚ್ ಮಾಡೋಣಂತ್ರಿ. ಹಿಂಗ ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ ಅನ್ಸುತ್ತ, ಭಾಳ ಟೇಸ್ಟ್ ಆಕೈತಿ. ಈಗ ಸ್ಮ್ಯಾಶ್ ಮಾಡಿದ್ರಿ, ಇದಕ್ಕೀಗ ಮಸಾಲೆ ಹಾಕೋಣಂತ್ರಿ. ಫಸ್ಟ್ ಜೀರಿಗೆ ತಗೊಂಡ ಚಲೋ ಹೊತ್ನಂಗ ಕುಟ್ಕೊಳ್ಳೋಣಂತ್ರಿ. ಕುಟ್ಕೊಂಡು ಇದಕ್ಕ ಹಾಕೊಳ್ಳೋಣಂತ. ಹಾಕೊಂಡ್ವಿ ನೋಡ್ರಿ. ಈಗ ಈಗ ನೆಕ್ಸ್ಟ್ ಬೆಳ್ಳುಳ್ಳಿ ತೊಗೊಳಂತ್ರಿ. ಇದ್ರಕ್ಕ ಒಂದ್ ಬೆಳ್ಳುಳ್ಳಿ ತಗೊಂಡಿದ್ದೆ ನೋಡ್ರಿ. ಇದನ್ನು ಸತೇಕ ಚಲೋ ಹೊತ್ನಂಗ ಕುಟ್ಕೊಳ್ಳೋಣಂತ್ರಿ. ಕುಟ್ಕೊಂಡು ಇದಕ್ಕ ಹಾಕೊಳ್ಳೋಣಂತ. ಈಗ ನೋಡ್ರಿ ಇದಕ್ಕ ಬೆಳ್ಳುಳ್ಳಿನೂ ಹಾಕೊಂಡ್ವಿ ನಾವ. ನಿಮಗ್ ಬೇಕಂದ್ರ ಅಲ್ಲಾನು ನೀವು ಹಾಕೋಬೋದ್ರಿ. ನಾ ಅಲ್ಲ ಹಾಕೊಂಡಿಲ್ಲ, ಯಾಕಂದ್ರೆ ಬ್ಯಾಸ್ಗಿ ದಿನ ಅಲ್ರಿ. ಅದಕ್ಕ ಇದಕ್ಕ ಅರ್ಶಿನದ ಪುಡಿನೂ ಸತ್ಯಕ ಹಾಕೊಂಡ್ವಿ ರೀ. ಆಮ್ಯಾಗ ರುಚಿಗೆ ತಕ್ಕಷ್ಟು ಖಾರ ಖಾರ ನೋಡ್ರಿ ನಿಮ್ಗೆ ಎಷ್ಟ್ ಬೇಕಷ್ಟು ಹಾಕೋರಿ. ನಾವು ನಾ ಒಣ ಖಾರ ಹಾಕೊಂಡೇನ್ರಿ. ಆಮ್ಯಾಗ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಆಮ್ಯಾಗ ಕರಿಬೇವು ಕೊತ್ತಂಬರಿ ಸಣ್ಣಂಗ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಅದನ್ನ ಸದ್ಯಕ್ಕ ಇದಕ್ಕ ಹಾಕೊಂಡೇನ್ ನೋಡ್ರಿ. ಹಾಕೊಂಡಾದ್ಮ್ಯಾಗ ಇದಕ್ಕೊಂದ್ ಸ್ವಲ್ಪ ಸ್ಮ್ಯಾಶ್ ಮಾಡೋಣಂತ್ರಿ. ಇದನ್ನ ಮತ್ತೊಂದ್ ಸ್ಟೈಲ್ ಮಿಕ್ಸ್ ಮಾಡೋಣಂತ. ಮಿಕ್ಸ್ ಮಾಡ್ಕೊಂಡ್ ಆಮ್ಯಾಗ ಇದಕ್ಕೊಂದ್ ಸ್ವಲ್ಪ ಸ್ವಲ್ಪ ರೀ ಪುಟಾಣಿ ಹಿಟ್ಟನ್ನ ಹಾಕೊಳ್ಳೋಣಂತ್ರಿ. ಹಾಕೊಂಡ್ ಇದನ್ನ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣಂತ್ರಿ. ಅಂದ್ರ ಮಾಡೋ ಮುಂದೆ ಚಲೋ ಬರ್ತಾವ್ರಿ. ಆಮ್ಯಾಗ ಟೇಸ್ಟು ಭಾಳ ಚಲೋ ಬರ್ತೈತಿ. ಚಲೋ ಹೊತ್ನ್ಯಾಗ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದ್ ಎರಡಿಂತ್ರ ಮೂರ್ ಹನಿ ರೀ ನಿಂಬೆ ಹಣ್ಣನ್ನು ಸದ್ಯಕ್ಕೆ ಹಿಂಡ್ಕೊಳ್ಳೋಣಂತ್ರಿ. ಆಮ್ಯಾಗ ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋಗಿದ್ವಿ ರೀ. ಅಲ್ಲಿಂತ್ರ ಮಸಾಲೆ ಪೌಡರ್ ತಂದಿದ್ವಿ. ಅದನ್ನ ಈಗ ಮಸಾಲೆ ಪೌಡರ್ ಇದಕ್ಕ ಹಾಕೊಳತೇನ್ ನೋಡ್ರಿ. ಈಗ ಇದಕ್ಕ ಮಸಾಲೆ ಪೌಡರ್ನು ಹಾಕೊಂಡ್ವಿ ಅಂದ್ರೆ ಹೋಟೆಲ್ ಸ್ಟೈಲ್ ಭಾಳ ಟೇಸ್ಟ್ ಆಗ್ತಾವ್ರಿ ಇವ. ಈಗ ಇದನ್ನ ಚಲೋ ಹೊತ್ನಂಗ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ ಒಂದ್ಸತ, ಭಾಳ ಟೇಸ್ಟ್ ಆಗ್ತಾವ್ರಿ ಇದ ಹೋಟೆಲ್ ಸ್ಟೈಲ್ ಗತೆ. ಈಗ ಇವನ್ನ ಚಲೋ ಹೊತ್ನ್ಯಾಗ ಉಂಡಿ ಉಂಡಿ ಶೇಪ್ ಒಳಗ್ರಿ ಇವನ್ನ ಚಲೋ ಹೊತ್ನ್ಯಾಗ ಅದು ರೌಂಡ್ ರೌಂಡ್ ಆಗಿ ಮಾಡಿ ಮಾಡಿ ಇಟ್ಕೊಳ್ಳೋಣಂತ್ರಿ. ಪ್ಲೀಸ್ ನನ್ನ channel like, share, subscribe, comment ಮಾಡೋದು ಮಾತ್ರ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ ಉಂಡಿ ಟೈಪ್ ಕಟ್ಕೊಂಡು ಇಟ್ಕೊಂಡ್ವಿ. ಈಗ ಪರೋಟಾಗ್ರಿ ಸ್ವಲ್ಪ ಹಿಟ್ಟು ಕಲ್ಸ್ಕೊಳ್ಳೋಣಂತ್ರಿ. ಸ್ವಲ್ಪ ಅರ್ಧ ರೀ ನೋಡ್ರಿ, ನೀವು ಚಪಾತಿ ಹಿಟ್ಟು ಗೋಧಿ ಹಿಟ್ಟು ಎಷ್ಟು ಹಾಕೊಂತಿರಲ್ಲ ಅಷ್ಟು ಅರ್ಧ ಗೋಧಿ ಹಿಟ್ಟು ಹಾಕೋಬೇಕ್ರಿ, ಅರ್ಧ ಮೈದಾ ಹಿಟ್ಟು ಹಾಕೋಬೇಕ್ರಿ. ಆಗಲ್ ಮೈದಾ ಹಿಟ್ಟು ಹಾಕೊಂಡೆ ಈಗ ಗೋಧಿ ಹಿಟ್ಟು ಹಾಕೊಂಡರಿ. ರುಚಿಗೆ ತಕ್ಕ ಉಪ್ಪು ಹಾಕೊಂಡರಿ. ಆಮ್ಯಾಗ ಎಣ್ಣೆ ಹಾಕೊಂಡ್ ಚಲೋ ಹೊತ್ನಾಗ ಇದನ್ನ ಮಿಕ್ಸ್ ಮಾಡ್ಕೊತೇನ್ರಿ. ಮಿಕ್ಸ್ ಮಾಡ್ಕೊಂಡ್ ಕಲ್ಸಾತೇನ್ ನೋಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಒಂದ್ಸಲ ಕ್ಲಿಕ್ ಮಾಡಿದ್ರೆ ಸಾಕ್ರಿ, ನಿಮ್ಗೆ ನಂದು ರೆಗ್ಯುಲರ್ ನೋಟಿಫಿಕೇಶನ್ ನಿಮಗೆ ಬರ್ತೈತಿ ನೋಡ್ರಿ. ಈಗ ಕಲಸಿ ಇಟ್ಕೊಂಡಿವ್ರಿ. ಒಂದ್ ತಾಸು ಇದನ್ನ ನೆನ್ಯಾಕ್ ಬಿಡೋಣಂತ್ರಿ. ಇದ್ರ ಮ್ಯಾಗ ಒಂದ್ ಪ್ಲೇಟ್ ಅಥವಾ ಹಸಿ ಅರ್ಬಿ ಮುಚ್ಚಿಡೋಣಂತ. ಬರೀ ಆಗಲ್ಲೇ ಅದನ್ನ ಇದನ್ನ ಪರೋಟಾದ ಒಳಗಿಂದ ಇದನ್ನ ಸ್ಮ್ಯಾಶ್ ಬಟಾಟಿನಿಗೆ ಇದ್ರೊಳಗೆ ತುಂಬ್ಕೊಳ್ಳೋಣಂತ್ರಿ. ಈಗ ನೋಡ್ರಿ ಈ ಈ ಟೈಪ್ ಒಳಗೆ ತುಂಬ್ಕೋಬೇಕು ಅದನ್ನ. ನೋಡ್ಕೊಂಡ್ರಲ್ಲ ನೀವು, ಒಂದ್ ತಾಸ ಆಗೈತ್ರಿ ಅದನ್ನ ಹಿಟ್ಟು ನೆನದ. ಆಮ್ಯಾಗ ಇದಕ್ಕ ಈ ಟೈಪ್ ತುಂಬ್ಕೋಬೇಕ್ರಿ, ಅಂದ್ರ ಟೇಸ್ಟ್ ಚಲೋ ಬರ್ತೈತ್ರಿ. ಈಗ ನೋಡ್ರಿ ಈಗ ಎಷ್ಟೊಂದು ತುಂಬಿಟ್ಕೊಂಡ್ವಿ. ಈಗ ಬರ್ರಿ ಈಗ ಇವನ್ನ ಲಟ್ಸೋಣಂತ.
ಈಗ ನೋಡ್ರಿ, ಈಗ ಲಟ್ಸ್ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಫಸ್ಟಿಗೆ ಒಂದು ಸ್ವಲ್ಪ ಒಂದು ಹನಿ ಎಣ್ಣೆ ಹಾಕೊಂಡು ಆಮ್ಯಾಗ ಲಟ್ಟಿಸ್ಬೇಕ್ರಿ, ಅಂದ್ರೆ ಚಲೋ ಬರ್ತೈತ್ರಿ ಟೇಸ್ಟ್. ಅಂದ್ ಚಲೋ ನೀವು ಹಿಟ್ಟು ಹಾಕೊಂಡು ಲಟ್ ಲಟ್ಸಿದ್ರೆ ಏನಾಕೈತೆ ಅಂತಂದ್ರೆ ಒಂದು ಒಂಥರ ಆಗ್ತೈತ್ರಿ. ಬಟ್ ಎಣ್ಣೆ ಹಾಕೊಂಡು ಲಟ್ಸಿದ್ರೆ ಬಟ್ ಚಲೋ ಆಗ್ತೈತೆ ಅಂತಂತೇಳಿ. ಈಗ ಅದನ್ನ ಬೇಸ್ ಬೇಸ್ಕೊಳ್ಳೋಣಂತ ಬರ್ರಿ, ಈಗ ಬೇಸ್ಕೊಳ್ಳೋಣಂತ. ಪ್ಲೀಸ್ ಎಲ್ಲರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಒಂದ್ಸತ ಕ್ಲಿಕ್ ಮಾಡ್ರಿ ಸಾಕು, ನಿಮ್ಗೆ ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ಬರ್ತಾವ್ರಿ. ಈಗ ನೋಡ್ರಿ, ಬೇಸ್ಕೊಳಕತ್ತೀವಿ ನಿಮ್ಮ ಮುಂದೆ ಪರೋಟ ಎಷ್ಟು ಚಲೋ ಆಗ್ಯಾವ ನೋಡ್ರಿ. ನೋಡ್ರಿ, ಈಗ ಪರೋಟ ರೆಡಿ ಆದ್ವು. ಈಗ ತುಪ್ಪನೂ ಒಂದು ಬಟ್ಲಕ್ಕೆ ಹಾಕೊಂಡು ಇಟ್ಕೊಂಡೆ ನೋಡ್ರಿ. ತುಪ್ಪ ಹಚ್ಕೋಬೋದು, ಇಲ್ಲಾಂದ್ರೆ ಮೊಸರು ಹಚ್ಕೊಂಡು ತಿನ್ಬೋದು ರೀ. ನೋಡ್ರಿ, ಈಗ ಸಾಫ್ಟ್ ಸಾಫ್ಟ್ ಆಗಿ ಭಾಳ ಚಲೋ ಆಗ್ಯಾವ್ರಿ. ನಿಮ್ಮ ಮನೆಯೊಳಗೆ ನೀವು ಒಂದ್ಸಲ ಟ್ರೈ ಮಾಡ್ರಿ. ಸಣ್ಣ ಹುಡುಗರು ಭಾಳ ಇಷ್ಟ ಆಗ್ತೈತಿ. ಈಗ ಅವ್ರಿಗೆ ಹೆಂಗಿದ್ರೆ ಹಾಲಿಡೇಸ್ ಐತ್ರಿ, ಈಗ ಮಾಡ್ಕೊಡ್ರಿ, ಅವರು ಭಾಳ ಇಷ್ಟಪಟ್ಟು ತಿಂತಾರ. ಬಾಯ್ ಬಾಯ್, ಇವತ್ತಿನ ಫುಡ್ ವ್ಲಾಗ್ ಇಲ್ಲೇ ಮುಗೀತ್ರಿ.